ನಮಸ್ತೆ ಗೆಳೆಯರೇ, ಇವತ್ತು ಗುರುರಾಜ್ ಕೋಡ್ಕಣಿಯವರ ಎರಡು ಪುಸ್ತಕಗಳ ಬಿಡುಗಡೆ ಇತ್ತು. ಅದರ ಜೊತೆಗೆ ಮತ್ತೆ ಮೂರು ಪುಸ್ತಕ, ಒಟ್ಟು ಐದು ಪುಸ್ತಕಗಳ ಬಿಡುಗಡೆ ಸಮಾರಂಭ ಇತ್ತು. ನಾನು ಬೆಳಗ್ಗೆ ಬೆಳಗ್ಗೆನೆ ಭಾನುವಾರ ಎದ್ದು ಗೌಡ್ರು ಗುಡ್ಡೆಬಾಡು ಅಂಗಡಿಗೆ ಹೋಗಿ ಗುಡ್ಡೆ ಮಾಂಸ ತರೋಣ ಅಂತ ಹೋದೆ. ಗುಡ್ಡೆಬಾಡು ಅಂದರೆ ತುಂಬ ಜನಕ್ಕೆ ಐಡಿಯಾ ಇಲ್ಲ ಶಿವ. ಗುಡ್ಡೆಬಾಡು ಅಂತ ಹೇಳಿದ್ರೆ ಬರೀ ಗುಡ್ಡೆ ಹಾಕೋದಷ್ಟೇ ಅಲ್ಲ, ಮರಿದು ಒಂದೊಂದು ಪಾರ್ಟ್ ಏನಿರುತ್ತೆ, ಕಿಡ್ನಿ, ಲಿವರು ಎಲ್ಲವನ್ನ ತುಂಡು ತುಂಡು ಮಾಡಿ ಎಲ್ಲ ಗುಡ್ಡೆಗೂ ಸಮನಾಗಿ ಹಂಚಿಕೊಡುವುದೇ ಗುಡ್ಡೆಬಾಡು. ಇದು ನೋಡಿ ಶಿವ, ಇದು ಜಟ್ರ ಕುರಿದು ಮತ್ತೆ ಆಡಂದು ಎಲ್ಲ ಕುಯ್ದು ನೇತಾಕಿದ್ರು. ಇದನ್ನೆಲ್ಲ ಒಂದೊಂದು ಪೀಸ್ ಮಾಡಿ ಹಾಕ್ತಾರೆ, ಇಲ್ಲ ಸಪ್ರೇಟಾಗಿ ಕೇಳಿದ್ರೆ ಸಪ್ರೇಟಾಗೂ ಕೊಡ್ತಾರೆ. ನಾನು ಒಂದು ತಲೆಯನ್ನು ತೆಗೆದುಕೊಂಡು ಬಂದೆ. ತಲೆಯನ್ನು ನೀಟಾಗಿ ಒಡೆಸಿ ಅದನ್ನು ತಗೊಂಡು ಪಾರ್ಸಲ್ನ ಹಾಕಿಸ್ಕೊಂಡು ಬಂದು ಮನೆಯಲ್ಲಿ ನೀಟಾಗಿ ನಮ್ಮ ಮಡದಿ ಕೈಲಿ ಅಡುಗೆಯನ್ನು ಮಾಡಿಸಿ ತುಂಬ ರುಚಿ ರುಚಿಯಾಗಿ ಸೊಗಸಾಗಿ ಅಡುಗೆಯನ್ನು ಮಾಡಿದರು. ಒಳ್ಳೆ ಮೂರು ವಿಷಲ್ ಹೊಡೆಸಿ ಚೆನ್ನಾಗಿ ತಲೆ ಮಾಂಸನ ಬೇಯಿಸಿ ಹಾಕ್ಕೊಂಡು ಅದ್ರ ಜೊತೆಗೆ ಅನ್ನ ಜೊತೆಗೆ ಹಾಕ್ಕೊಂಡು ಊಟವ ಮಾಡ್ಕೊಂಡು ಹೋಗೋಣ ಅಂತ ಬೆಳಗ್ಗೆ ಬೆಳಗ್ಗೆನೆ ತಲೆ ಮಾಂಸವನ್ನು ತಿನ್ಕೊಂಡು ಹೊರಡಬೇಕು ಅಂತ ತೀರ್ಮಾನ ಮಾಡಿದೆ ಶಿವ. ಅದರ ಜೊತೆಗೆ ನನ್ನ ಮಗಳಿಗೂ ಒಂದು ಸ್ವಲ್ಪ ತಿನ್ನಿಸಿ ನಾನು ಹೊರಟೆ. ಇವತ್ತು ಭಾನುವಾರ ಆದ್ರಿಂದ ಟ್ರಾಫಿಕ್ಕು ಸ್ವಲ್ಪ ಕಡಿಮೆನೇ ಇತ್ತು. ಟ್ರಾಫಿಕ್ ಕಡಿಮೆ ಇದ್ರೂ ಕೂಡ ಮೇಯ್ನ್ ರೋಡಲ್ಲಿ ಹೋದರೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಶಾರ್ಟ್ಕಟ್ ತಗೊಂಡು ಅಡ್ ರೋಡಲ್ಲಿ ಒಳಗಡೆ ಹೋಗ್ಬಿಡೋಣ ಅಂತ ಗೂಗಲ್ ಮ್ಯಾಪಲ್ಲಿ ಮ್ಯಾಪ್ ಹಾಕೊಂಡು ಹೊರಟೆ. ಹೊರಟು ನಾನು ತಲುಪಿದ್ದು BM Shri ಪ್ರತಿಷ್ಠಾನ. ಇಲ್ಲಿ ಫಂಕ್ಷನ್ ನಡೀತಾ ಇತ್ತು. ನಾನು ಹೋದ ಸಮಯಕ್ಕೆ ಸರಿಯಾಗಿ MLA ಕೃಷ್ಣಪ್ಪನವರು ಕೂಡ ಬಂದರು. ಈಗ ಮಂತ್ರಿ ಆಗಿದ್ದಾರೆ ಶಿವ. ಆ ಮಂತ್ರಿಗಳು ಕೂಡ ಬಂದರು. ಹೊರಗಡೆ ಹೋಗ್ತಿದ್ದಂಗೆನೆ ಪ್ರೀತಿ ಮೇಡಮ್ ಅವರು ಹಾಯ್ ಮಾಡಿದ್ರು, ಗುರ್ತಿಡ್ದು. ನಾನು ಪುಸ್ತಕಗಳನ್ನೆಲ್ಲ ಒಂದು ರೌಂಡು ನೋಡಿಕೊಂಡು ಒಳಗಡೆ ಹೋದೆ. ಒಳಗಡೆ ನಮ್ಮ ರಾಘವೇಂದ್ರ ಸರ್ ಆಲ್ರೆಡಿ ಇದ್ದರು, ತುಂಬ ಜನ ಇದ್ದರು. ರಾಘವೇಂದ್ರ ಸರ್ ಎಲ್ಲಿದ್ದೀರಾ ಅಂತ ಮೆಸೇಜ್ ಮಾಡಿದರು. ಬಂದೆ ಅಂತ ಹೇಳಿ ಒಳಗಡೆ ಹೋದೆ. ನಾನು ಹೋಗೋ ಟೈಮ್ ಸರಿಯಾಗಿ ಶ್ರೀನಿವಾಸ್ ಪ್ರಭು ಸರು ಗುರುರಾಜ್ ಕೋಡ್ಕಣಿಯವರ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ರು. ಅದನ್ನು ಕೇಳಿಕೊಂಡು ಇನ್ನೇನು MLA ಕೃಷ್ಣಪ್ಪನವ್ರು ಬಂದಾಗ ಅವರು ಪುಸ್ತಕನ ಬಿಡುಗಡೆ ಮಾಡಿದ್ರು. ರಾಜಕಾರಣಿಗಳು ಸಹ ಈಗ ಸಾಹಿತ್ಯದ ಮೇಲೆ ಆಸಕ್ತಿ ತೋರಿಸ್ತಾ ಇರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಇಂಥ ಕಾರ್ಯಕ್ರಮಕ್ಕೆ ಬಂದು ಯಾವುದೇ ಸುತ್ತಮುತ್ತ ಜನ ತಳ್ಳಾಟ ನೂಕಾಟ ಏನೂ ಇಲ್ಲದೆ ಸರಳವಾಗಿ ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ಮಾಡಿ ಅವ್ರ ಅಭಿಪ್ರಾಯನೂ ಹಂಚ್ಕೊಂಡು ಹೋಗ್ತಾರಲ್ಲ ಗುರು, ಅದಕ್ಕೆ ಮೆಚ್ಚಬೇಕು. ನೋಡಿ, ನಮ್ಮ ಹಳೆಯ ರಾಜಕಾರಣಿಗಳು ಈ ಥರ ಇನ್ನೂ ಇದ್ದಾರೆ. ಈ ಹೊಸ ರಾಜಕಾರಣಿಗಳದೇ ಸುಮ್ಮನೆ ಗುಂಪು ಕಟ್ಕೊಂಡ್ಬರೋದು. ಇಲ್ಲೂ ಕೂಡ ತುಂಬ ಜನ ಆಡಿಯನ್ಸ್ ಇದ್ರು, ಎಲ್ಲ ಹಳೆಯ ತಲೆಗಳು ಅಂದರೆ ಹಿರಿಯರಿದ್ರು. ಇವ್ರ ನಡುವೆ ಯೂತ್ಸು ಕಾಣೋದು ತುಂಬ ಕಡಿಮೆ ಆಗಿಬಿಟ್ಟಿದೆ ಗುರು. ಏನೇ ಆದರೂ ಯೂತ್ಸು ಬರಬೇಕು, ಯೂತ್ಸು ಬರಬೇಕು, ನೋಡಬೇಕು. ಆಗ ಕೃಷ್ಣಪ್ಪನವರು ಕೂಡ ಅವರ ಸಾಹಿತ್ಯ ಹಿಂದೆ ಓದಿದರ ಅನುಭವಗಳನ್ನ ಹೇಳ್ತಾ ಇದ್ರು. ಅವ್ರು ಯಾವ್ಯಾವ ಕಾದಂಬರಿಗಳನ್ನ ಹಿಂದೆ ಓದಿದ್ದೀನಿ ಅಂತ ಸಹ ಹೇಳಿದ್ರು. ಅವರು ಮಾಸ್ಟ್ರು ಅವ್ರಿಗೆ ಹೇಗೆ ಓದಿಸ್ತಿದ್ರು ಅಂತ ಹೇಳಿದ್ರು. ಅದಾದಮೇಲೆ ರಶ್ಮಿ ಮೇಡಮು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತಾಡಿದ್ರು, ತುಂಬ ಚೆನ್ನಾಗಿತ್ತು. ಉತ್ತರ ಕರ್ನಾಟಕ ಭಾಷೆ ಕೇಳೋದಕ್ಕೆ ಒಂದು ಚೆಂದ ಆಗುತ್ತೆ ಗುರು. ಈ ರಶ್ಮಿ ಮೇಡಮ್ ಮಾತಾಡಾದ್ಮೇಲೆ ನಮ್ಮ ರೆಡ್ಡಿ ಸರ್, ಕೇಶವ ರೆಡ್ಡಿ ಸರ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಬನ್ನಿ ಅವ್ರ ಮಾತಿನಲ್ಲೇ ಕೇಳೋಣ, ಹೇಗಿತ್ತು ಸಾಹಿತ್ಯದ ಬಗ್ಗೆ ಏನು ಹೇಳಿದ್ರು ಅಂತ.
ಶಕ್ತಿಗೆ ಕೇಂದ್ರವನ್ನ ಉಗೆ ಉಗೆ ಅಂದುಕೊಂಡು ಅದರ ಸುತ್ತ ಗಿರಿಕೆ ಹೊಡೆಯುವಂತ ಸಾಹಿತಿಗಳು ಅವರೆಂತ ದೊಡ್ಡ ಸಾಹಿತಿಗಳಾದರೂ ನನ್ನ ಪ್ರಕಾರ ಅವರೇನು ಸಾಹಿತಿಗಳಲ್ಲ, ಖಂಡಿತವಾಗ್ಲೂ ಸಾಹಿತಿಗಳಲ್ಲ. ಸಾಹಿತಿಯೊಬ್ಬನಿಗೆ ಸಾಹಿತ್ಯದೊಂದಿಗೆ ಅರ್ಥಶಾಸ್ತ್ರ ಗೊತ್ತಿರಬೇಕು, ಸೋಷಿಯಾಲಜಿ ಗೊತ್ತಿರಬೇಕು, ಪೊಲಿಟಿಕಲ್ ಸೈನ್ಸ್ ಗೊತ್ತಿರಬೇಕು. ಬರೀ ಪಂಪರನ್ನ ಇವುಗಳನ್ನು ಓದ್ಕೊಂಡ್ರೆ ಅಲ್ಲ. ಇವತ್ತಿನ ದಿನ ಅರ್ಥ ಸಾಹಿತ್ಯ ಬಹಳ ಇಂಪಾರ್ಟೆಂಟ್. ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ, ಬಡತನ ಇದೆ, ಜನಸಂಖ್ಯಾ ಸ್ಫೋಟ ಇದೆ. ಇದರ ಬಗ್ಗೆ ಯಾವ ಸಾಹಿತಿಗಳು ಮಾತಾಡಲ್ಲ. ಇವ್ರು ಇಟ್ಕೊಳ್ಳೋದು ಧರ್ಮ. ಆ ಒಂದು ಪಕ್ಷ ಒಂದಷ್ಟು ಜನ ಸಾಹಿತಿಗಳು, ಈ ಪಕ್ಷದ ಒಂದಷ್ಟು ಜನ, ಧರ್ಮ ಎತ್ಕಟ್ಟು ಜಂಜಾಟ ಹೊಡಿ ಅಷ್ಟೇ. ಪ್ರಶಸ್ತಿಗಳು ಅಥವಾ ಸ್ಥಾನಮಾನಗಳ ಜೊತೆಗೆ ಗಿರ್ಕೆ ಹೊಡಿತಾ ಇರ್ತಾರೆ, ಇರ್ಲಿ, ಅವರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳಾಗಿ ಇವತ್ತು ಮೆರಿತಾ ಇರ್ತಾರೆ. ಬಟ್ ಒಬ್ಬ ಸಾಹಿತ್ಯ ಆದವನ ಕೆಲಸ ಇದರಿಂದ ದೂರ ಇದ್ದು ಶಕ್ತಿ ಕೇಂದ್ರವನ್ನ, ವ್ಯವಸ್ಥೆಯನ್ನ ಎಚ್ಚರಿಸುವಂತ ಸಾಹಿತ್ಯವನ್ನ ರಚಿಸಬೇಕು. ಅವನು ನಿಜವಾದ ಒಂದು ಮಟ್ಟಿಗೆ ತಿರಳು ಸಾಹಿತ್ಯ ಅಂತ ನನಗೆ.
ಯಲ್ಲಾಪುರದಿಂದ ಕುಮಾರ್ ಗೋವಿಂದ್ ಭಯಾನಕ ಅಭಿನಯದ ಸಿನಿಮಾ ಅಂತ ಮಾಡ್ಬಿಟ್ಟಿದ್ರು. ಪಾಪ ಕುಮಾರ್ ಗೋವಿಂದ್ ನೋಡ್ಬಿಟ್ರೆ ಅದೆಷ್ಟು ಬೇಜಾರು ಮಾಡ್ಕೊಂಡ್ಬಿಟ್ರೆ. ಇದು ಆ ವಯಸ್ಸಿನ ಅನುಭವ ಆಯ್ತು. ಇನ್ನೊಂದು, ನಾನು ಬರವಣಿಗೆ ಶುರು ಮಾಡಿದ ನಂತರ ಏನಾಯ್ತು, ಒಂದ್ಸಲ ಜಮೀನ್ ಸರ್ ಫಂಕ್ಷನ್ ಸೇರ್ಕೊಂಡಿದ್ವಿ. ಯಾರೊಬ್ರು ಪರಿಚಯದವ್ರು ಬಂದು ಅವರು ಇನ್ನೊಬ್ರಿಗೆ ಯಾರನ್ನೋ ಪರಿಚಯ ಮಾಡಿಸ್ತಾ ಇದ್ರು. ಸರ್, ಇವರು ಗುರುರಾಜ್ ಕುಲಕರ್ಣಿ ಅಂತ ಬಹಳ ಭಯಾನಕ ಬರಹಗಾರರು ಅವರು, ಅಂದ್ರೆ ಹಾರರ್ ಬರಹಗಾರರು ಅಂತ ಅವ್ರ ಲೆಕ್ಕದಲ್ಲಿ ನಾನು ಸುಮ್ಮನೆ ಇದ್ದೆ. ಮತ್ತೆ ಅಷ್ಟಕ್ಕೆ ನಿಲ್ಲಿಲ್ಲ. ಇಲ್ಲ, ಇವರು ಬರೆಯೋದೆಲ್ಲ ಬಹಳ ಭಯಾನಕವಾಗಿರುತ್ತೆ ಸರ್, ಯಾಕೋ ಒಂಥರ ಇರಿಸು ಮುರುಸು ಅನಿಸ್ತು. ಆಮೇಲೆ ಕೊನೆಯಲ್ಲಿ ಅವರು ಎಷ್ಟು ಭಯಾನಕವಾಗಿ ಬರೀತಾರೆ ಅಂದ್ರೆ ಓದಕ್ಕೆ ಆಗಲ್ಲ ಅಂತಂದ್ರು. ನಾನು ಅರ್ಜೆಂಟಿಗೆ ಒಳಗಡೆ ಹೊರಟೋಗ್ಬಿಟ್ಟೆ, ಇನ್ನು ಮುಂದೆ ನಿಂತ್ರೆ ಬಹಳ ಸಮಸ್ಯೆ ಆಗುತ್ತೆ. ಭಯಾನಕ ಅನ್ನೋ ಪದದ ಒಂದು ಭಯ ನಾಗ ಹೇಳ್ದಂತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಎರಡು ಪುಸ್ತಕಗಳು ಭಯಾನಕ ಪುಸ್ತಕಗಳು. ಸೊ ಇಲ್ಲಿ ನನಗೆ ಒಂದಷ್ಟು ಜನಕ್ಕೆ ಕೃತಜ್ಞತೆ ಹೇಳಬೇಕು ಅಷ್ಟೇ ಹೊರತು ಪುಸ್ತಕದ ಬಗ್ಗೆ ನಾನು ಏನು ಹೇಳಲ್ಲ. ಮೊದಲನೇದಾಗಿ ಶ್ರೀನಿವಾಸ್ ಪ್ರಭು ಸರ್ ಬಹಳ ಅದ್ಭುತವಾಗಿ ಮಾತಾಡಿದ್ರೆ.
ಚಿಕ್ಕದಾಗಿ ಮಾತಾಡೋರು ತುಂಬ ಚೆನ್ನಾಗಿ ಮಾತಾಡಿದ್ರು ಕೋಡ್ಕಣಿ ಸರ್ರು. ಸಭೆನಲ್ಲೆಲ್ಲ ತುಂಬ ಖುಷಿ ಪಟ್ಟರು, ನಗಾಡಿದ್ರು. ಗಂಭೀರವಾದಂಥ ಸಭೆ ನಗೆಗಡಲಲ್ಲಿ ತೇಲ್ತು. ಅದಾದಮೇಲೆ ಗುರುರಾಜ್ ಕೋಡ್ಕಣಿ ಸರ್ ಪುಸ್ತಕ ತೆಗೆದುಕೊಂಡಂಥ ಅವರ ಅಭಿಮಾನಿಗಳಿಗೆ ಹಸ್ತಾಕ್ಷರ ಹಾಕ್ಕೊಡ್ತಾ ಇದ್ರು. ಅವರು ಲೆಫ್ಟ್ ಹ್ಯಾಂಡ್ನಲ್ಲಿ ಎಲ್ರಿಗೂ ಹಾಕ್ಕೊಡ್ತಾ ಇದ್ರು. ನಾವು ಪುಸ್ತಕ ತಗೊಂಡಿದ್ದಕ್ಕೆ ಅವ್ರ ಹತ್ರ ಹಸ್ತಾಕ್ಷರ ಹಾಕಿಸ್ಕೊಳ್ಳೋದಕ್ಕೆ ಹೋದ್ವಿ. ಅವರು ನಗ್ತಾ ನಗ್ತಾ ಹಾಕ್ಕೊಟ್ಟು, ನೀವು ಬೇಗ ಪುಸ್ತಕ ಬರೀರಿ, ನಾವು ನಿಮ್ಮ ಪುಸ್ತಕ ನಾವು ಓದಬೇಕು ಅಂತಿದ್ದೀವಿ, ಬೇಗ ಪ್ರಿಂಟ್ ಹಾಕ್ಸಿ ಅಂತ ಹೇಳಿದ್ರು. ಅಯ್ಯೋ, ನಮಗೆಲ್ಲ ಪೊಟೆನ್ಷಿಯಲ್ ಎಲ್ಲಿದೆ ಸರ್ ಅಂತ ಕೇಳೋದಕ್ಕೆ, ಏ ಇದೇ ಬರೀರಿ ಅಂತೇಳಿ ತುಂಬ ಉತ್ತೇಜನ ಕೊಟ್ಟರು. ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ಫೋಟೋಗೆ ಪೋಸ್ ಕೊಟ್ಟರು. ಅದಾದಮೇಲೆ ಹೊರಗಡೆ ಬಂದು ಮತ್ತೆ ರಾಘವೇಂದ್ರ ಸರ್ರು ಕೇಶವ ರೆಡ್ಡಿ ಅವ್ರ ಪುಸ್ತಕಗಳನ್ನ ನೋಡಿ ತೆಗೆದುಕೊಂಡ್ರು. ತುಂಬ ಜನ ಹಾಗೆ ಮತ್ತೆ ವಾಪಸ್ಸು ಸಭೆ ಮುಗಿದ ಮೇಲೆ ಬಂದು ಪುಸ್ತಕಗಳನ್ನ ಹೊರಗಡೆ ಇಟ್ಟಿದ್ದನ್ನು ತೆಗೆದುಕೊಳ್ತಾ ಇದ್ರು. ಅವ್ರದಲ್ಲಿ ಹಳೆಯದು ಅತಿಮಾನುಷ ಪುಸ್ತಕನೂ ಇತ್ತು ಗುರುರಾಜ್ ಕೋಡ್ಕಣಿಯವರು. ಅದನ್ನು ಈಗ ಇವರು ರಾಘವೇಂದ್ರ ಸರ್ ಯಾರು ಅಂದರೆ ಮಾರಿಗೋಲ್ಡ್ ಫಿಲಮ್ ಡೈರೆಕ್ಟ್ರು, ತುಂಬ ಜನಕ್ಕೆ ಗೊತ್ತಿರುತ್ತೆ. ಅವರು ಆ ಮಾರಿಗೋಲ್ಡ್ ಅಂತ ತುಂಬ ಒಳ್ಳೆ ಚಿತ್ರವನ್ನು ಮಾಡಿದ್ರು. ಅದಾದಮೇಲೆ ನಾವು ಪ್ರೋಗ್ರಾಮ್ನ ಮುಗಿಸ್ಕೊಂಡು ಕಾಫಿ ಕುಡಿಯೋದಕ್ಕೆ ಕೊಟ್ವಿ. ಪ್ರೀತಿ ಮೇಡಮು ತುಂಬ ಖುಷಿ ಖುಷಿಯಿಂದನೇ ಎಲ್ರಿಗೂ ಕಾಫಿ ಸರ್ವ್ ಮಾಡ್ತಾಯಿದ್ರು. ಗುರುರಾಜ್ ಕೋಡ್ಕಣಿ ಸರ್ ಕಾಫಿ ಟೀ ಯಾರ್ಯಾರಿಗೆ ಬೇಕು ಎಲ್ಲ ತಗೊಳ್ಳಿ ಅಂತ ಹೇಳಿ ಕಾಫಿ ಟೀನ ಎಲ್ರಿಗೂ ಕೊಡಿಸ್ತಾ ಇದ್ರು. ನಾವು ಕಾಫಿನ ಕುಡ್ಕೊಂಡು ತುಂಬ ಒಂದಷ್ಟು ಕಾಮಿಡಿನ ಮಾಡಿಕೊಂಡು ಒಂದಷ್ಟು ಡಿಸ್ಕಷನ್ನ ಮಾಡ್ಕೊಂಡು ಹೊರಟ್ವಿ. ಅಲ್ಲೊಬ್ಬ ನಾಟಿ ನೇರಳೆಣ್ಣ ಮಾರ್ತಿದ್ದ ಶಿವ. ಫಾರಂ ನೇರಳೆಹಣ್ಣು ತುಂಬ ಸಿಗುತ್ತೆ, ನಾಟಿ ನೇರಳೆಹಣ್ಣು ಸಿಗೋದು ಕಡಿಮೆ. ಅದನ್ನು ನೋಡಿ ತೆಗೆದುಕೊಂಡು ಹೊರಟ್ವಿ. ಹೀಗಿತ್ತು ನಮ್ಮ ಪುಸ್ತಕ ಬಿಡುಗಡೆ ಸಮಾರಂಭ. ಮತ್ತೆ ಸಿಗೋಣ, ಬಾಯ್.